ದಯವಿಟ್ಟು ಹಿಂದುಗಡೆ ಇರೋರಿಗೆಲ್ಲ ಕೇಳಿಸ್ತಾ ಇದೆಯಾ ಯಾಕಂತಂದ್ರೆ ನೀವು ಸೇರಿರ್ತಕ್ಕಂಥ ಜನ ನೋಡಂತೂ ಸಂತೋಷ ಆದ್ರೆ ಪಾಪ ನಮ್ಮ ವಿಜಯ್ ಕುಮಾರ್ ಇವರೆಲ್ಲ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಹೇಳ್ತಾ ಇದ್ದಾಗ ನೀವು ಕ್ಲಾಸ್ ಹೊಡಿಬೇಕಾಗಿತ್ತು ಹೊಡಿತಾ ಇಲ್ಲ ನಮ್ಮ ಪೂರ್ವ ಶ್ರೀನಿವಾಸ್ ಅವರು ಮಾತಾಡ್ತಾ ಕ್ಲಾಸ್ ನಡಿದ್ರಿಂದ ಅವರೇ ಏಳ್ಸ್ಕೊಂಡು ಬಡಿಸ್ಕೊಂಡ್ರು ಈ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು ದಯವಿಟ್ಟು ಮಾತಾಡೋದನ್ನು ನಿಲ್ಲಿಸಿ ಬಹಳ ಉತ್ತಮವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಆಯೋಜಕರು ಗಂಭೀರವಾದಂಥ ವಿಷಯಗಳೆಲ್ಲ ಹೇಳ್ತಾ ಇದ್ದಾರೆ ಕೇಳಿಸ್ಕೊಂಡು ಯಾವ ರೀತಿ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನೀವು ಹಿಂದುಗಡೆ ಇರ್ತಕ್ಕಂಥವ್ರು ಎಲ್ಲರೂ ಹೆಚ್ಚು ಮಾಡಬೇಕು ಮಾತಾಡಬೇಕಾದ್ರೆ ಒಂದು ಅರ್ಧ ಗಂಟೆ ಸ್ಟಾಪ್ ಮಾಡಿ ಆಮೇಲೆ ಬೇಕಾದರೆ ಹೋಗಿ ಮಾತಾಡಿ ನಿಶಬ್ದವಾಗಿದ್ದು ಯಾವುದೇ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾದ್ರೆ ಮೊದಲನೇ ಸಿಕ್ಸ್ ಅಂತಂದ್ರೆ ಮಾತಾಡಿದ ಶಿನ್ನ ಗೊತ್ತುಕೊಳ್ಳೋದು ಆಲಿಸ್ಕೊಳ್ಳೋದು ಕೇಳಿಸ್ಕೊಳ್ಳೋದು ಇದನ್ನು ಮಾಡಬೇಕು ಇವತ್ತು ದಿವಸ ఇండియన్ నేషనల్ ట్రేడ్ యూనియన్ కాంగ్రెస్ వతీయంగా ఈ కట్టడ కార్మిక కార్యక్రమం ఆయోజనమా ఆయోజరెడ్డివరిగూ ఎల్ప్పవర్గూ గోపాల మేస్త్రివర్గూ అదే రీతి కార్యదర్శి రెడ్డి మురళీధర రాజపల్ ఖజాన్షి మేేషా నమ్మ తాలూకే కమంత నమ్మ చలపతివరన అభినందే ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕಲಭಾಗಿ ನಮಸ್ಕಾರ ಮಾಡ್ತೀನಿ ಯಾಕಂದ್ರೆ ಹೆಸರಿಗೂ ಬಹಳ ದೇವ್ರೆ ಕಡಕ್ಕೆ ಹೋದಾಗ ಒಬ್ಬರು ಹೆಸರು ಹೇಳಿ ಒಬ್ಬರು ಹೇಳಿಲ್ಲ ಅಂತ ಹೇಳ ಎಲ್ರಿಗೂ ಒಂದು ಸುಖ ನಿಮ್ಮೆಲ್ಲರಿಗೂ ಕೂಡ ಒಂದು ಸುಖ ಕಟ್ಟಡ ಕಾರ್ಮಿಕರು ಅಂತಂದ್ರೆ ಒಂದು ಇತಿಹಾಸ ಪೌರಾಣಿಕ ಹಿನ್ನೆಲೆ ಇದೆ ಶ್ರೀರಾಮಚಂದ್ರನು ಲಂಕೆಗೆ ಹೋಗ್ಬೇಕಾದ್ರೆ ಆ ವಾರಾಂತಿಯಲ್ಲಿ ಕಟ್ಟಿರ್ತಕ್ಕಂಥವರು ಕಾರ್ಮಿಕರೇ ಅಂಥ ಒಂದು ಬಲಿಷ್ಠವಾದಂಥ ಶಕ್ತಿ ದೊಡ್ಡ ಕಾರ್ಮಿಕರ ಇವತ್ತು ದೇಶ ಸ್ಟ್ರಾಂಗ್ ಆಗಬೇಕಾದ್ರೆ ಬಲಿಷ್ಠವಾಗಬೇಕಾದ್ರೆ ನೀವೆಲ್ಲರೂ ಕೂಡ ಬಲಿಷ್ಠ ಆಗಬೇಕು ನೀವು ಬಲಿಷ್ಠ ಆಗಬೇಕು ಬಂದಾಗ ಇಲ್ಲಿ ಸರ್ಕಾರಗಳು ನಡೆಸುವಂಥ ಸರ್ಕಾರಗಳು ನಿಮ್ಮನ್ನು ಚೈತನ್ಯವಂತಾಗಿ ಮಾಡಬೇಕು ಆ ನಿಟ್ಟಿನಲ್ಲಿ ಎರಡು ಸಾವಿರದ ಆರರಲ್ಲಿ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರು ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕ ಕಲ್ಯಾಣ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು ಹೌದಪ್ಪ ಇಲ್ಲಪ್ಪ ಇನ್ನು ಕಾರ್ಮಿಕ ಕಲ್ಯಾಣ ಮಂಡಳಿ ಮಾಡಿ ಆವತ್ತಿಂದ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದ್ದಾರೆ ಮಾರತು ಮೂವತ್ತೆರಡು ಸ್ಕೀಮ್ಗಳಿದೆ ಅಂತ ಯಾರೋಸ್ತ್ರ ಸ್ಕೀಮ್ಗಳು ಮಾಡಿರೋದು ಯಾರ ದೋಸ್ತ್ರ ಕಾರ್ಮಿಕ ಯಾಸ್ತ್ರ ಅದನ್ನು ಉಪಯೋಗಿಸ್ಕೋಬೇಕು నిమూ మొత్తం నిమ్ కుటుంబే మక్క విద్యాభ్యసే ఆరోగ్యకే ఎల్ సేర్త ఆ నిట్టిన ఇవత్తు ఇంది సర్కార నమ్మ మాన్య ముఖ్యమంత్రి సందరమయ్యవరు పయింట్ ఎప్ప లక్ష సవర లక్ష కోటి బడ్జెట్ మండన ఇది బహుళ అత్యుత్తమ బడ్జెట్ ఎలా క్షేత్రిగూ ఎల్ ఒక బడ్జెట్ ಬಹುಶಃ ಕಾಂಗ್ರೆಸ್ ಸರ್ಕಾರ ಬರಕ್ಕೆ ಮೊದಲು ಚುನಾವಣಾ ಪ್ರಚಾರ ವೇಳೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ ನಿಮಗೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು ವಿರೋಧ ಪಕ್ಷಗಳವರು ಬಹಳಷ್ಟು ಟೀಕೆಗಳು ಟಿಪ್ಪಣಿಗಳೆಲ್ಲ ಮಾಡಿದರು ಯಾವುದಕ್ಕೂ ಕೀವು ಕೊಡದೆ ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆಲ್ಲುವಂತೆ ಮಾಡಿ ಇವತ್ತು ಸರ್ಕಾರ ರಚನೆ ಮಾಡೋದಕ್ಕಾಯಿತು ಆವತ್ತು ಏನು ಮಾತಾಡಿದ್ರು ಅದನ್ನು ನಡ್ಕೋಬೇಕು ಅಂತೇಳಿ ನುಡಿದಂತೆ ನಡೆದ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಹಿಂದ್ಗಡೆ ಅವ್ರು ಕೇಳಿಸ್ತಾ ಇಲ್ವಾ ಹೌದಾ ಅದು ಜೋರಾಗಿ ಬರ್ಬೇಕಾ ನುಡಿದಂತೆ ನಡೆದ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ತಮ್ಮ ಬಜೆಟ್ ಅಲ್ಲಿ ನೂರು ಕೋಟಿ ರನ್ನ ಬಿಟ್ಟಿದ್ದಾರೆ ನೂರು ಕೋಟಿ ಯಾವ ಸರ್ಕಾರ ನಿಮ್ ಮಾಡಿರಲಿಲ್ಲ ಇವತ್ತು ನಿಮ್ಮ ಕಲ್ಯಾಣಕ್ಕಾಗಿ ನಿಮ್ಮ ಅಭಿವೃದ್ಧಿಗಾಗಿ ಇಷ್ಟೊಂದು ಕಾರ್ಯಕ್ರಮ ರೂಪಿಸಿ ಬಹುಶಃ ನೀವು ಟಿನ್ ಇಲ್ಲದೆ ಏನೋ ಯಾರು ಚೈತನ್ಯ ಸ್ಪಿರಿಟ್ ಸ್ಪಿರಿಪ್ಟ್ ಇಲ್ಲದ್ಬಿಟ್ಟಿದ್ದೀರಾ ನಾನು ಇನ್ನೂ ಬಹಳಷ್ಟು ಹೇಳ್ಬೇಕಾಗಿದೆ ಇವಾಗ ಇದೆ ನೀವು ಸ್ಪಿರಿಟ್ ನೋಡಿ ಸಾಕು ನನ್ನ ಬಾಟ ಅಂತ ಮಾಡಿಸ್ತಾ ಇದ್ದಾರೆ ಮಾತಾಡಲ್ಲ ಬಿಟ್ಬೇಡ ಮಾತಾಡಬೇಕು ನೀವು ಚೈತನ್ಯ ಮಂತ್ರ ಕೇಳಬೇಕು ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವ್ರ ಸರ್ಕಾರದಲ್ಲಿ ಗ್ಯಾಸ್ ನಾಲ್ಕುನೂರ ಹತ್ತು ರೂಪಾಯಿ ಇತ್ತು ಇವತ್ತು ಗ್ಯಾಸ್ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗಿದೆ ಪೆಟ್ರೋಲ್ ಬೆಲೆ ಅರವತ್ತ ಅರವತ್ತಾರು ರೂಪಾಯಿ ಇತ್ತು ಇವತ್ತು ತೊಂಬತ್ತಾರು ರೂಪಾಯಿ ಆಗಿದೆ ಡೀಸೆಲ್ ಅವತ್ತು ಐವತ್ತ ಎರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅದೇ ರೀತಿಯಾಗಿ ಮನೆಯಲ್ಲಿ ಉಪಯೋಗಿಸುವಂತ ಎಣ್ಣೆ ಕುಕ್ಕಿಂಗ್ ಆಯಿಲ್ ಪರ್ ಲೀಟರ್ ಎಂಬತ್ತು ರೂಪಾಯಿ ಇತ್ತು ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ ಎಷ್ಟು ವ್ಯತ್ಯಾಸ ಬಿಜೆಪಿ ಸರ್ಕಾರ ಅವ್ರು ಹೇಳ್ತಾ ಇದ್ರು ಅಚ್ಚಾದಿನ್ ಆಯಾಗ ಉತ್ತಮವಾದಂತ ಆನಂದ ಕೊಡ್ತೀವಿ ಕಾಂಗ್ರೆಸ್ ಅವರು ತಿಂದಾಗಿದ್ದಾರೆ ಕಾಂಗ್ರೆಸ್ ಅವರು ಮೋಸ ಮಾಡಿದ್ದಾರೆ ಅವ್ರಿಗಿಂತ ಉತ್ತಮವಾದಂತ ಸರ್ಕಾರ ಮಾಡ್ತೀವಿ ಅಂತ ಬಂದವರು ಇವತ್ತು ಏನು ಮಾಡಿದ್ದಾರೆ ಆ ಪ್ರಶ್ನೆ ನೀವೆಲ್ಲರೂ ಕೂಡ ಆಗ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಬಂದಾಗ ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ ಆ ಚುನಾವಣೆಯಲ್ಲಿ ಬೇರೆ ಪಕ್ಷವರು ಬಂದಾಗ ಕಾಂಗ್ರೆಸ್ ಸರ್ಕಾರ ಮತ್ತು ಬೇರೆ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅಂತಂದು ತಿಳಿಸ್ಬೇಕಾಗತ್ತೆ ನಾನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋಗಿದ್ದೆ ಫಾರಿನ್ ಕಂಟ್ರಿಗೆ ಹೋದಾಗ ಡಾಲರ್ ತಗೊಂಡು ಹೋಗಿದ್ದೆ ಬಂದಾಗ ಉಳಿದಿತ್ತು ಸ್ವಲ್ಪ ಸ್ವಲ್ಪ ಉಳಿದಿತ್ತು ಜಾಸ್ತಿ ಅಲ್ಲ ಒಂದು ಡಾಲರ್ ಬರೇ ಅವಾಗ ಐವತ್ತೆರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅಂದ್ರೆ ನಾವು ಮುಂದೆ ಹೋಗಿದ್ದೀವ ಹಿಂದೆ ಬಿಟ್ಟಿದ್ದೀವ ಹಿಂದೆ ಬಿದ್ದಿದ್ದೀವಿ ಆ ರೀತಿ ಆಗ್ಬೇಕಾದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಅಚ್ಚದಿನಾಯಕ ಅಚ್ಚದ ಅಂತ ಅಂತೇಳಿ ಅಮರ್ ಆ ಸರ್ಕಾರ ಹೋಗ್ಬೇಕಾಗಿದೆ ಅದಕ್ಕೆ ತಾವೆಲ್ಲರೂ ಕೂಡ ತುಲನೆ ಮಾಡಿ ನಾನು ಹೇಳ್ತಾ ಇರೋದು ಸುಳ್ಳು ಅಥವಾ ಇನ್ನೊಂದು ತಂದ್ಕೋಬೇಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ರೇಟ್ ಇತ್ತು ಇವತ್ತೇನ್ ರೇಟ್ ಇದೆ ನಾವು ಅಲ್ಲೇ ಮಾಡ್ತೀವಿ ಅಂತಂದವರು ಇನ್ನೂ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ಏನು ಕಾರ್ಮಿಕರು ಕೂಲಿ ಕಾರ್ಮಿಕರು ರೈತರಿದ್ದಾರೆ ಅವ್ರ ಬಗ್ಗೆ ಈ ಕೇಂದ್ರ ಸರ್ಕಾರ ಮರತಾಯಿ ಯೋಜನೆ ಮಾಡ್ತಾ ಇದೆ ಕೋಟ್ಯಾಂತರ ರೂಪಾಯಿ ಇಂಡಸ್ಟ್ರಿ ಮನ್ನಾ ಮಾಡ್ತಾ ಇದ್ದಾರೆ ಆದ್ರೆ ಕಾರ್ಮಿಕರಿಗಾಗ್ಲಿ ರೈತರಿಗಾಗ್ಲಿ ಅಂತ ಒಂದು ಸಪೋರ್ಟ್ ಮಾಡ್ತಾ ಇಲ್ಲ ಹಂಗೇನಾದ್ರೂ ಮಾಡಿದ್ದಾರೆ ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗ ರೈತರ ಸಾಲ ಮನ್ನಾ ಮಾಡುವಂತ ಒಂದು ದೊಡ್ಡ ಯೋಜನೆಯನ್ನು ಮಾಡಿದ್ರು ಸಿದ್ದರಾಮಯ್ಯನವರು ಅವರು ಎರಡು ಸಾವಿರ ಕೋಟಿ ಎರಡು ಸಾರಿ ಎಪ್ಪತ್ತೆರಡು ಎಪ್ಪತ್ತು ಸಾವಿರ ಕೋಟಿ ಸಾವಿರ ಕೋಟಿಗಳನ್ನ ಮನಮೋಹನ್ ಸಿಂಗ್ ಅವರ ಮಗ ಮನ್ನಾ ಮಾಡಿದ್ವಿ ಅದೇ ರೀತಿಯಾಗಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರನ ಮನ್ನಾ ಮಾಡಿತು ಯಾಕೆ ಬಿಜೆಪಿ ಸರ್ಕಾರ ಅವ್ರೆ ಅಲ್ಲಾಗಲಿ ಇಲ್ಲ ಯಾಕೆ ಮಾಡಿಲ್ಲ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು ಇವತ್ತು ಬಲಿಷ್ಠವಾದಂತಹ ಭಾರತ ಕಟ್ಟಬೇಕಾದ್ರೆ ನಿಮ್ಮೆಲ್ಲರ ಶ್ರಮ ಇದೆ ನಿಮ್ಮೆಲ್ಲರ ಬೆವರಿದೆ ನೀವೆಲ್ಲರೂ ಬೆವರನ್ನು ಸುರಿಸಿ ಕಟ್ಟಿರ್ತಕ್ಕಂಥ ದೇಶ ಈ ದೇಶ ಈ ದೇಶದಲ್ಲಿ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಒಂದಾಗ ಹೋಗ್ಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಆ ಕಾಂಗ್ರೆಸ್ ಪಕ್ಷ ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ ಈ ಯಶಸ್ವಿಯಾಗಿರಲು ಕಾರಣದಂತಹ ನಮ್ಮ ಜಿಲ್ಲಾ ಮಟ್ಟದ ಮತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಎಲ್ಲ ಪಾದಿಯಾಗಿ ಜಲಪತಿಯಿಂದ ಹಿಡಿದು ಶ್ಯಾಮನ್ ರೆಡ್ಡಿ ಅವ್ರನ್ನ ಎಲ್ಲರೂ ಇವತ್ತು ನಿಜವಾಗಲೂ ಅವರೆಲ್ಲರೂ ಅಭಿನಂದಿಸುತ್ತ ಅವರೆಲ್ಲರೂ ಅಭಿನಂದಿಸುತ್ತಾ ಇವಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ ಸಹಕಾರ ಸಂಘಗಳ ಬ್ಯಾಂಕ್ಗಳಲ್ಲಿ ಏನೇನು ಸಾಲ ಇದೆಯೋ ಆ ಸಾಲಕ್ಕೆ ಇವತ್ತು ಬಡ್ಡಿ ಮನ್ನಾ ಮಾಡಿದ್ದಾರೆ ಸಿದ್ದರಾಮಯ್ಯವರು ಮಾ ಬಡ್ಡಿ ಮನ್ನಾ ಇವತ್ತು ಈ ಮನ್ನಾ ಮಾಡಿದ್ದಾರೆ ಅಲ್ಲ ನೀವು ಲೋನ್ ತಗೊಳ್ಳದೇ ಇರ್ಬೋದು ನಾನೊಬ್ಬ ಡಿ ಸಿ ಬ್ಯಾಂಕ್ ನಿರ್ದೇಶನಾಗಿ ಹೇಳ್ತಾ ಇದ್ದೀನಿ ಮುಲ್ಬಾಲ್ ತಾಲೂಕಲ್ಲಿ ನಾನು ಸಿ ಬ್ಯಾಂಕ್ ನಿರ್ದೇಶನಾಗಿ ಏಳು ಕೋಟಿ ರೂಪಾಯಿ ಸಾಲ ನಾನು ಮುಲ್ಬಾಲ್ ತಾಲೂಕ್ ತಗೊಂಡಿದ್ದೀನಿ ಏಳು ನೂರು ಕೋಟಿ ಬಡ್ಡಿ ರೈತ ಲಂಜ ರೈತ ಆಧಾರ ರೈತ ಯಾವುದೇ ಇಲ್ಲದೆ ಏಳ್ನೂರು ಕೋಟಿ ರೂಪಾಯಿ ನಮ್ಮ ಹೆಣ್ಣು ಮಕ್ಕಳಿಗೆ ತಂದುಕೊಂಡಿದ್ವಿ ಈ ಒಂದು ದಿವಸ ಈ ಸಭಾ ಮುಖ್ಯನ ಇಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೂ ಹೇಳ್ತಾ ಇದ್ದೀನಿ ಯಾರಾದರೂ ಮಹಿಳಾ ಸಂಘಗಳಲ್ಲಿ ಸೇರ್ದೇ ಇದ್ರೆ ಹತ್ತು ಜನ ಒಂದು ಸಂಘ ಮಾಡಿಕೊಂಡು ಡಿ ಸಿ ಬ್ಯಾಂಕ್ ಬಂದ್ರೆ ನಿಮಗೂ ಕೂಡ ಸಾಲ ಸೌಲಭ್ಯ ಕೊಡಿಸುವಂಥ ಒಂದು ಕಾರ್ಯಕ್ರಮ ಕೂಡ ಕೆಲಸವ್ರೆ ಹೆಣ್ಣು ಮಕ್ಕಳು ಯಾರಾದರೂ ಇದ್ರೆ ಸಂಘಕ್ಕೆ ಮಾಡಿ ಕಳಿಸಿ ಎಷ್ಟೇ ಸಾಲ ಆದರೂ ಕೂಡ ಕೊಡಿಸುವುದಕ್ಕೆ ನಾನು ಬದ್ಧರಾಗಿರ್ತೀನಿ ಅಂತೇಳಿ ನೋಡಿ ಇವಾಗ ಸಾಲ ಜಾಸ್ತಿ ಅಂತ ಟೆಪ್ಪಾಳ ಜಾತಿ ಹೋಗಿ ಅದಕ್ಕೊಂದು ನೋಡಿಲ್ಲ ಇರಲಿ ಕೊಡಿಸೋಣ ಟೆಪರೇಟರ್ ಕೊಡಿಸ್ತೀನಿ ಇವತ್ತು ಸಿದ್ದರಾಮಣ್ಣ ಅವರು ನಮ್ಮ ನೇತೃತ್ವದ ಸರ್ಕಾರ ಏನು ಐದು ಗ್ಯಾರಂಟಿಗಳು ಹೇಳ್ತೋ ಅವಾಗ ನಗ್ಗ ಬಹಳ ಟೀಕೆ ಎಲೆಕ್ಷನ್ ಎಲೆಕ್ಷನ್ಗೋಸ್ಕರ ಮಾತ್ರ ಹೇಳ್ತಾ ಇದ್ರೆ ಎಲೆಕ್ಷನ್ ಆಗೋದ ಮೇಲೆ ಕ್ಲೋಸ್ ಮಾಡ್ತಾರೆ ನೀವು ಯಾಮರ್ ಕೊಡಿ ಅಂತ ಬಹಳ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸ್ತೀರಿ ಇವತ್ತು ನೀವೆಲ್ಲರೂ ಕೂಡ ಐವತ್ತೆರಡು ಸಾವಿರ ಕೋಟಿ ಬಜೆಟ್ ಅಲ್ಲಿ ಈ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ ನಮ್ಮ ಸಿದ್ದರಾಮಣ್ಣವರು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಯಾವತ್ತಿಗೂ ಅನ್ನೋವರೆಗೂ ಕೂಡ ಮುಂದುವರಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಪಡ್ತೀನಿ ದಯಮಾಡಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳು ಉತ್ತಮವಾದಂತ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಅದನ್ನು ಉಪಯೋಗಿಸ್ಕೊಳ್ಳಿ ಏನೇ ವಿಷಯಗಳು ಉತ್ತಮವಾದಂತ ಕೆಲಸಗಳು ಮಾಡಬೇಕಂದ್ರೆ ನಿಮ್ಮೊಂದಿಗೆ ನಾವೆಲ್ಲರೂ ಕೂಡ ಇರ್ತೀವಿ ನಿಮ್ಮ ಬೆಂಬಲವಾಗಿ ಇರ್ತೀವಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ ಕಾಂಗ್ರೆಸ್ ಪಕ್ಷ ಕಟ್ಟಿ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ನಾವು ತಗೊಳ್ಳೋಣ ಹೇಳಿ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ಮಾತನಾಡಲು ಅವಕಾಶ ತಿಳಿಸಿಕೊಟ್ಟಂತ ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರಿಗೂ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ಓದಿಸುತ್ತಾ ನಾನು ಹೇಳಿ ಮಾತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್